ತಿಂಡಿ ಒಳಗ ಕೇಳಲ್ಲ ನಾ ಯಾರಿಗೂನು ತಗ್ಗಿಲ್ಲ. ಉರ್ಕೊಳ್ಳೋ ಮಕ್ಕಳ ಮುಂದ ಮೇರಿತೀನಿ ನಾ ಸಿಂಗಲ್ಲ. ನೀ ಏನ ನಂಗ ಲೆಕ್ಕಕ್ಕಲ್ಲ, ನನ್ನ ನೋಡಿ ಯಾಕ ಕಡ್ತಿಯಲ್ಲ? ಮಾತಾಡಿ ನೀ ಸಿಡಕ, ತಿಂಡಿ ತಗದಿ ನಡಕ, ಬಿಡುದಿಲ್ಲ ಬೆಂಕಿ ಹಚ್ತೇವ ನಿನ್ನ ಬುಡಕ.
ಬನ್ನಿ ಫ್ರೆಂಡ್ಸ್, ಇನ್ನೇ ವಿಡಿಯೋ ನೋಡಿದ್ರಲ್ಲ, ಆ ಥರ ಹೇಗಂತೆ ಮಾಡೋದು ಹೇಳಿಕೊಡ್ತೀನಿ. ಬನ್ನಿ, ಫ್ರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಲೈಟ್ ಮಷಿನ್ ಬಂದುಬಿಟ್ಟು ಇಲ್ಲಿ ವಿಡಿಯೋ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಫಸ್ಟು ಫೋಟೋನ ರಿಮೂವ್ ಮಾಡ್ಕೋಬೇಕು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬ್ಯಾಕ್ ಬಂದುಬಿಟ್ಟು ಗೂಗಲ್ಗೆ ಹೋಗಿ ರಿಮೂವ್ ಫೋಟೋ ಅಂತ ಇದೆ. ನಾನು ಆಗಲೇ ಟೈಪಿಂಗ್ ಮಾಡಿದ್ದೀನಿ. ಟೈಪಿಂಗ್ ಮಾಡಿ. ಇಲ್ಲಿ ರಿಮೂವ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿ.
Yama
ನಿಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡ್ತೀನಿ, ಡನ್ ಮಾಡಿ. ಇವಾಗ ರಿಮೂವ್ ಆಗುತ್ತೆ, ವೇಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಫೋಟೋ ರಿಮೂವ್ ಆಯಿತು. ಡೌನ್ಲೋಡ್ ಮಾಡಿ. ನೋಡಿ, ಓಪನ್ ಅಂತ ಡೌನ್ಲೋಡ್ ಆಯಿತು. ಇವಾಗ ಬ್ಯಾಕ್ ಬಂದುಬಿಡಬೇಕು. ಬ್ಯಾಕ್ ಬಂದು ಇವಾಗ ಅಲ್ಲಿ ಮಿಷನ್ಗೆ ಹೋಗಿ ಫ್ರೆಂಡ್ಸ್. ಬಂದುಬಿಟ್ರಲ್ಲ, ಇಲ್ಲಿ ಫೋಟೋ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಬಂದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕುಂತಿ ಸಖತ್ತಾಗಿ ಕುಂತಿ. ಮತ್ತು ಅದೇ ಥರ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಬಂತು. ಮತ್ತು ಮುಂದ್ಗಡೆ ಫೋಟೋ ಇದೆ, ಹಾಕ್ಕೊಳ್ಳಿ.
ಹಂಗೆ ಮುಂದೆ ಬರಬೇಕು. ಇನ್ನೊಂದು ಫೋಟೋ ಇದೆ, ಹಾಕ್ಕೊಳ್ಳೋಣ. ಆಯಿತು ಫ್ರೆಂಡ್ಸ್, ಇವಾಗ ಫೋಟೋ ಎಲ್ಲ ಹಾಕಿದ್ಬಿಟ್ಟು ಡೌನ್ಲೋಡ್ ಮಾಡಿ ನೋಡೋಣ ಹೇಗಾಗಿರುತ್ತೆ ಅಂತೆ. ನಿಮಗೆ HD ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ನಿಂಗೆ ಎಷ್ಟು ಬೇಕೋ ಅಷ್ಟು ಇಟ್ಟುಕೊಳ್ಳಿ. ನಾನು 720p HD ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ಆಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್.